Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಮೋಕ್ಷವನ್ನು ಪಡೆದುಕೊಳ್ಬೇಕಾ, ಸಾಧನೆಯನ್ನು ಮಾಡಬೇಕಾ, ತನ್ನ ಗುರಿಯನ್ನು ಮುಟ್ಟಬೇಕಾ, ತನ್ನ ಕರ್ಮವನ್ನು ತಾನು ತಿಳಿಬೇಕಾ, ತನ್ನ ಋಣವನ್ನು ತಾನು ಮುಗಿಸಬೇಕಾ, ಈ ಜನ್ಮದ ಎಲ್ಲ ಜನನ ಬಂಧನದ ಮರಣವನ್ನು ಗೆಲ್ಲಬೇಕಾ, ಇದೆಲ್ಲ ನಾವು ಆಲೋಚನೆ ಮಾಡುವಾಗ ಯಾರೂ ನಮಗೆ ಹೆಲ್ಪ್ ಮಾಡಲಿಕ್ಕೆ ಆಗುವುದಿಲ್ಲ. ಯಾರಿಂದ ಹೆಲ್ಪ್ ಮಾಡಲಿಕ್ಕೆ ಸಾಧ್ಯ ಅಲ್ಲ. ಈ ಹೆಲ್ಪನ್ನು ಮಾಡುವವರು ಯಾರು ಅಂದರೆ ಗುರುಗಳು. ಅವರವರ ಅಂತರಾತ್ಮದಲ್ಲಿ ಒಂದು ಕಠಿಣವಾದ ಗುರು ಸಿಕ್ಕಿದ್ದರೆ, ಜನ್ಮ ಜನ್ಮದ ಪುಣ್ಯಕ್ಕೆ ಒಂದು ಪವಿತ್ರವಾದ ಗುರು ಸಿಕ್ಕಿದ್ದರೆ ಅವರವರ ಜೀವನ ಪಾವನ ಅಂತ ಹೇಳೋದು. ಅವರು ಮಾತ್ರ ಇಂಥ ವಿಚಾರಕ್ಕೆ ಹೆಲ್ಪ್ ಮಾಡಲಿಕ್ಕೆ ಸಾಧ್ಯ. ಅರ್ಥ ಆಯ್ತಲ್ಲ? ಮುಕ್ತಿ ಮಾರ್ಗಕ್ಕೆ, ಮೋಕ್ಷ ಮಾರ್ಗ ಅಲ್ಲ, ಮುಕ್ತಿ ಮಾರ್ಗ. ಮುಕ್ತಿ ಬೇರೆ, ಮೋಕ್ಷ ಬೇರೆ. ಅರ್ಥ ಆಯ್ತಲ್ಲ? ಮುಕ್ತಿ ಅಂದರೆ ಮುಂದಿನ ಜನ್ಮದ ಯುಕ್ತಿ.
ಹಾಂ
ಇದೇ ರೀತಿ ನಾನು ಹುಟ್ಟಿ ಬರಬೇಕು, ಇಂಥಲ್ಲೇ ಹುಟ್ಟಿ ಬರಬೇಕು. ಈ ಜನ್ಮದಿಂದ ಡೈರೆಕ್ಟ್ ಮನುಷ್ಯ ಜನ್ಮಕ್ಕೆ ಬರುವುದಕ್ಕೆ ಮುಕ್ತಿ ಅಂತ ಹೇಳೋದು. ಅರ್ಥ ಆಯ್ತಲ್ಲ? ಮೋಕ್ಷ ಅಂತ ಹೇಳಿದರೆ ಬರದೇ ಇರುವುದು. ಆ ಮೋಕ್ಷದಲ್ಲಿ ಎಷ್ಟೋ ವಿಧದ ಮೋಕ್ಷವನ್ನು ಹೇಳಿದ್ದಾರೆ. ಜೀವಂತವಾಗಿರುವ ಸಂತೋಷವಾಗಿರುವುದೊಂದು ಮೋಕ್ಷ, ಜೀವನ್ ಮುಕ್ತಿ ಅಂತ ಹೇಳೋದು. ಅದಕ್ಕೆ ಎನಿ ಟೈಮ್ ಎಲ್ಲವನ್ನು ಸ್ವೀಕಾರ ಮಾಡಿಕೊಂಡೇ ಹೋಗುದು, ಯಾಕೆ ಜೀವನ್ ಮುಕ್ತಿ. ಅರ್ಥ ಆಯ್ತಲ್ಲ? ಜೀವದಲ್ಲಿರುವಾಗಲೇ ಮುಕ್ತಿಯನ್ನು ಕಂಡುಕೊಳ್ಳುವುದು, ಸಂತೋಷದಲ್ಲಿರುವುದು, ಹ್ಯಾಪಿಯಲ್ಲಿರುವುದು. ಸಿಂಪಲ್ ಆಗಿ ಹೇಳುದು, ಆಡು ಭಾಷೆಯಲ್ಲಿ ಹೇಳುವಂಥ ವಿಚಾರ. ಅರ್ಥ ಆಯ್ತಲ್ಲ? ಕಷ್ಟಪಡಬೇಡಿ. ಯಾಕೆ ಕಷ್ಟಪಡ್ತೀರಿ? ಸಂತೋಷವಾಗಿರಿ, ಖುಷಿ ಖುಷಿಯಾಗಿರಿ. ನಿಮ್ಮ ಖುಷಿಯಲ್ಲೇ ಶಿವನನ್ನು ನೋಡ್ಲಿಕ್ಕೆ ಆಗುದಿಲ್ಲ ನಿಮಗೆ? ಹಾಂ, ಯಾರಿಗೆ ಬೇಕೇ ಕಷ್ಟಪಡೋದು ನೀವು? ಹಾಂ, ನಾಳಿನ ಆಸೆಗಳಿಂದಾಗಿ ಇವತ್ತಿನ ಸತ್ಯವನ್ನು ನಾವು ಕಳೆದುಕೊಳ್ತೇವೆ ಅಂತ ಹೇಳುದು. ನಾಳಿನ ಆಸೆಗಳಿಂದಾಗಿ ಇಂದಿನ ಸತ್ಯವನ್ನು ನಾವು ಕಳೆದುಕೊಳ್ತೇವೆ. ಈ ದಿನ ಸತ್ಯ, ಈ ಕ್ಷಣ ನಾವು ಅನುಭವಿಸುವ ಸತ್ಯ, ಇದು ನಾವು ಅನುಭವಿಸ್ತಾ ಇದ್ದೇವೆ, ಫೀಲ್ ಮಾಡ್ತಾ ಇದ್ದೇವೆ, ಎಲ್ಲದರಲ್ಲಿ ನಾವಿದ್ದೇವೆ, ಪ್ರೆಸೆಂಟಲ್ಲಿ, ವರ್ತಮಾನ ಕಾಲದಲ್ಲಿ. ಇದು ಸತ್ಯ ಅಂತ ಹೇಳುದು. ಇದನ್ನು ಸಂತೋಷವಾಗಿ ಅನುಭವಿಸಿ ನೀವು. ಇದನ್ನು ಸಂತೋಷವಾಗಿ ನೀವು ಕೂಡಿದಷ್ಟು ಮಟ್ಟಿಗೆ ಒಳ್ಳೆ ಒಳ್ಳೆ ವಿಚಾರದಲ್ಲಿ ಯೋಚನೆಯನ್ನು ಮಾಡಿ, ಒಳ್ಳೊಳ್ಳೆ ವಿಷಯವನ್ನು ಯೋಚನೆ ಮಾಡಿ, ಒಳ್ಳೊಳ್ಳೆ ವಿಷಯವನ್ನೇ ಮಾತಾಡಿ. ಹತ್ತು ದಿನ ಈ ಪ್ರಾಕ್ಟೀಸ್ ಬಂದರೆ ಸಾಕು ನಮಗೆ, ಒಳ್ಳೊಳ್ಳೆ ವಿಚಾರಗಳ ಬಗ್ಗೆ ಮಾತಾಡೋದು. ಹನ್ನೊಂದನೇ ದಿನ ನಮಗೆ ತನ್ನಿಂದ ತಾನಾಗಿ ಬರ್ತದೆ. ಸರಿ, ಹತ್ತು ದಿನ ಪ್ರಾಕ್ಟೀಸ್ ಸಾಕಾಗಲಿಲ್ವ, ಒಂದು ತಿಂಗಳು ಪ್ರಾಕ್ಟೀಸ್ ಮಾಡಿ. ಯಾವ ರೀತಿ ಪ್ರಾಕ್ಟೀಸ್ ಮಾಡಿ? ಅವನಿವನು ಕರೆಯುವುದನ್ನು ಅಣ್ಣ ಅಂತ ಕರೀರಿ, ಅಕ್ಕ ಅಂತ ಕರೀರಿ, ತಂಗಿ ಅಂತ ಕರೀರಿ, ಅಮ್ಮ ಅಂತ ಕರೀರಿ. ಆ ಮನೆಯಲ್ಲಿ ಒಂದು ಹೆಂಡತಿ ಇದ್ದರೆ ಹೆಂಡತಿ ಗೌರವವನ್ನು ಕೊಡಲಿಕ್ಕೆ ಕಲೀರಿ. ಹಾಂ, ನಾವು ಗೌರವ ಕೊಟ್ಟರೆ ನಮಗೆ ಗೌರವ ಸಿಗ್ತದೆ ಎಂಬ ಒಂದು ನಂಬಿಕೆ ಎಂಬ ಚಿಂತೆ ನಮ್ಮೊಳಗಿರಬೇಕು. ನಾವು ಗೌರವ ಕೊಟ್ಟರೆ ನಮಗೆ ಗೌರವ ಸಿಗುವುದು, ನಾವು ಗೌರವ ಕೊಡದಿದ್ದರೆ ನಮಗೆ ಗೌರವ ಸಿಗುವುದಿಲ್ಲ. ಅದನ್ನೇ ಹಿರಿಯರು ಹೇಳಿದ್ದು, ನೀನು ಏನನ್ನು ಕೊಡ್ತೀಯ ಅದೇ ನಿನಗೆ ಸಿಗುವುದು. ನೀನು ಪ್ರೀತಿ ಕೊಟ್ಟರೆ ನಿನಗೆ ಪ್ರೀತಿ ಸಿಗ್ತದೆ, ನೀನು ಸಮಯ ಕೊಟ್ಟರೆ ನಿನಗೆ ಸಮಯ ಸಿಗ್ತದೆ, ಎಲ್ಲವೂ ಸಿಗ್ತದೆ. ಹಾಂ, ಅರ್ಥ ಆಯ್ತಾ? ನಾವು ಹೇಗೆ ಹಾಗೆ ಪ್ರಪಂಚ ಅಂತ ಹೇಳೋದು. ಈ ರೀತಿ ಒಳ್ಳೊಳ್ಳೆ ವಿಚಾರವನ್ನು ಮಾತಾಡಲಿಕ್ಕೆ ಅಭ್ಯಾಸ ಮಾಡಿ, ಒಂದು ತಿಂಗಳು ಟ್ರೈ ಮಾಡಿ. ಆ ಒಂದು ತಿಂಗಳು ಟ್ರೈ ಮಾಡುವಾಗ ಹದಿನೈದು ದಿವಸ ಆದರೂ ಒಂದು ಮುಂದಿನ ಒಂದು ತಿಂಗಳಲ್ಲಿ ಹದಿನೈದು ದಿನ ಆದರೂ ನಮಗೆ ಒಂದು ಒಳ್ಳೆಯ ವಿಷಯದಲ್ಲಿ ಇರಲಿಕ್ಕೆ ಆಗ್ತದೆ. ಅದಾಗೆ ಪ್ರಾಕ್ಟೀಸ್ ಮಾಡಿ. ಅದು ಮುಂದೆ ಹೋಗುವ ಒಂದು ಇಪ್ಪತ್ತು ದಿನ ಆಗ್ತದೆ, ಅದು ಮುಂದೆ ಹೋಗುವ ಇನ್ನೊಂದು ಒಂದು ತಿಂಗಳಿಗೆ ಬಂದು ನಿಲ್ತದೆ. ಅರ್ಥ ಆಯ್ತಲ್ಲ? ಖಂಡಿತವಾಗಿಯೂ ನಮ್ಮ ಒಳಗೆ ಕೆಲವೆಲ್ಲ ನಾವೇ ತಿದ್ದಿಕೊಳ್ಬೇಕು. ಶಿವ ಬೇರೆ ಎಲ್ಲಿಲ್ಲ, ನಮ್ಮ ಒಳಗಿದ್ದಾನೆ. ಈ ರೀತಿಯಾಗಿ ನಾವು ಪ್ರತಿಯೊಂದು ಜೀವರಾಶಿಯಲ್ಲಿ ಭಗವಂತನನ್ನು ನೋಡುವಾಗ ಎಲ್ಲದರಲ್ಲಿ ಶಿವನೇ ಕಾಣೋದು ನಮಗೆ, ಬೇರೆ ಯಾರು ಕಾಣೋದಿಲ್ಲ. ಆ ಶಿವ ಇಲ್ಲದೆ ಬ್ರಹ್ಮಾಂಡವೇ ಇಲ್ಲ ಅಂತೇಳು. ಅರ್ಥ ಆಯ್ತಾ?
ಹಾಂ
ಒಟ್ಟಿನಲ್ಲಿ ಮೂರು ಒಂದಾಗಿ ಇರಬೇಕು, ಕೊನೆಗೆ ಅದು ಶಿವನಲ್ಲಿ ಇರುವುದು ಅಂತ ಹೇಳೋದು ವಿಚಾರ. ಅರ್ಥ ಆಯ್ತಾ? ಅದನ್ನೇ ಹೇಳಿದರು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತೇಳಿ.
ಮಹೇಶ್ವರ.
ಅರ್ಥ ಆಯ್ತಲ್ಲ?
ಹಾಂ
ಬ್ರಹ್ಮ ಅಂದರೆ ವಾಯು, ವಿಷ್ಣು ಅಂದರೆ ಜಲ, ಮಹೇಶ್ವರ ಅಂದರೆ ಅಗ್ನಿ. ಸುಲಭದಲ್ಲಿ ಹೇಳುವುದಾದ್ರೆ ಅಗ್ನಿಯಾಗಿ ಹೋದರೆ ಮತ್ತೆ ಮುಗಿಯಿತು, ಒಂದು ಪರಿವರ್ತನೆ ಇಲ್ಲ ಭಸ್ಮ. ಆ ಶಿವನ ತತ್ವವನ್ನು ತಿಳಿದವರು ಯಾವತ್ತು ನಶ್ವರ ಸ್ಥಿತಿಯಲ್ಲಿರ್ತಾರೆ. ಅವ್ರಿಗೆ ಯಾವುದು ಒಳಿದು, ಅವ್ರಿಗೆ ಯಾವತ್ತೂ ಒಳಿತು ಕೆಡುಕುಗಳಿಲ್ಲ ಅವರಿಗೆ. ಅವರಿಗೆ ಯಾವುದು ಒಳ್ಳೆಯದು ಕೆಡುಕು, ಒಳ್ಳೆಯದು ಕೆಟ್ಟದು ಅಂತೇಳಿ ಇಲ್ಲ ಅವರಿಗೆ. ಅವರಿಗೆಲ್ಲ ಒಂದೇ, ನಮಃ ಶಿವಾಯ. ಹೋಗ್ತಾನೆ ಇರು. ನನ್ನ ನಂಬ್ತೀಯ ಬಿಡ್ತೀಯ ನನಗೆ ಗೊತ್ತಿಲ್ಲ, ನಾನು ಹೇಳುವುದನ್ನು ಹೇಳ್ತಾ ಇರ್ತೇನೆ, ಕೇಳೋದಾದರೆ ಕೇಳು, ಬಿಡುವುದಾದರೆ ಬಿಡು, ನನಗೇನಿಲ್ಲ, ಇದು ಕಾಲಕ್ಕೆ ಸಂಬಂಧಪಟ್ಟ ವಿಚಾರ ಅಂತೇಳಿ ಹೋಗ್ತಾನೇ ಇರ್ತಾರೆ ಅವರು. ಅದು ಶಿವನ ತತ್ವ. ಆಗ ಶಿವನನ್ನು ನೋಡಿದಾರ ನಾನು ಕೇಳೋದು. ಆಗ ಹೇಗೆ ಶಿವನಿಗೆ ರೂಪ ಬಂತು ಅಂತಂದು ಪ್ರಶ್ನೆ ಬರ್ಬೋದು ಅಲ್ವಾ? ಶಿವ ಹೇಗೆ ಇದ್ದಾನೆ, ಶಿವ ಆ ರೀತಿ ಇದ್ದಾನೆ, ಜಟ ಬಿಟ್ಟಿದ್ದಾನೆ, ಸ್ಮಶಾನದಲ್ಲಿದ್ದಾನೆ ಅಲ್ವಾ, ಒಂದು ಬೈರಾಗಿಯಾಗಿದ್ದಾನೆ, ಈ ಒಂದು ವಿಚಾರ ಎಲ್ಲ ಬರ್ತದಲ್ವ?
ಹಾಂ ಗುರುವೇ.
ನಮ್ಮ ಹಿರಿಯರೊಂದು ಶಿವನ ಈ ರೀತಿ ತೋರಿಸಿದ್ದಾರೆ ಅಂತೇಳಿ. ಹಾಗಾದರೆ ನೀವು ಹೇಳೋದಕ್ಕೆ ಇದಕ್ಕೆ ಏನು, ಯಾವ ರೀತಿ ಇದನ್ನು ಒಪ್ಪಿಕೊಳ್ಳೋದು ಅಂತಂದು ಬರ್ತದೆ. ಆ ಇದು ನಾವು ಹೇಳುವ ವಿಚಾರ ಅಂತರಂಗದ ವಿಜ್ಞಾನ. ಅರ್ಥ ಆಯ್ತಲ್ವ? ಇದು ಅಂತರ್ವಿಜ್ಞಾನ. ಇದು ಜ್ಞಾನದಲ್ಲಿ ಎಷ್ಟೋ ಜ್ಞಾನ ಉಂಟಲ್ವ, ಅಂತರ್ಜ್ಞಾನದ ವಿಚಾರ. ಈ ಅಂತರ್ಜ್ಞಾನದ ವಿಚಾರ ಈ ಬಹಿರಂಗ ಜ್ಞಾನ ಆಗೋ ಸ್ವಲ್ಪ ಪರಿವರ್ತನೆ ಆಗ್ತದೆ. ಅದನ್ನು ತಿಳ್ಕೊಳ್ಬೇಕಾದ್ರೆ ಕೆಲವೆಲ್ಲ ವಿಷಯವನ್ನು ದಾಟಿ ಬರಬೇಕಾಗ್ತದೆ. ಅರ್ಥ ಆಯ್ತಲ್ಲ? ಅಲ್ಲಿ ಕೂಡ ಹೇಳಿದ ಅದನ್ನೇ ಹೇಳಿದಲ್ಲಿ, ಬೇರೆ ಯಾವುದನ್ನು ಹೇಳಿಲ್ಲ. ಅರ್ಥ ಆಯ್ತಲ್ವ? ಒಂದು ಸಾಧುವಿನ ಸ್ಥಿತಿಯನ್ನು ಶಿವನ ರೂಪದಲ್ಲಿ ತೋರಿಸಿದ್ದಾರೆ.
ಯಾಕೆಂದರೆ ಅವರು ಅನುಭವಿಸುವ ವಿಚಾರವನ್ನು, ಅರ್ಥ ಆಯ್ತಲ್ಲ, ಅವರು ಆನಂದವಾಗಿರ್ತಾರೆ ಯಾವಾಗಲೂ ಸಾಧುಗಳು.
ಹಾಂ ಗುರು.
ಅರ್ಥ ಆಯ್ತಲ್ಲ, ತೇಲಾಡ್ತಿರ್ತಾರೆ ಅವರು. ಯಾವುದಲ್ಲಿ ತೇಲಾಡೋದು? ಬ್ರಹ್ಮಾನಂದ ಸ್ಥಿತಿಯಲ್ಲಿ, ಸಚಿದಾನಂದ ಸ್ಥಿತಿಯಲ್ಲಿ ಅವರು ಯಾವತ್ತೂ ತೇಲಾಡ್ತಾ ಇರ್ತಾರೆ. ಅರ್ಥ ಆಯ್ತಲ್ಲ, ಮೌನವಾಗಿರ್ತಾರೆ ಬೇಕು ಅಂತಾದರೆ. ಅರ್ಥ ಆಯ್ತಲ್ಲ, ಯಾರ ಹತ್ರ ಮಾತಾಡಿದವರಿಗೆ ಕೂತ್ಕೊಳ್ಳಿಕ್ಕಾಗ್ತದೆ. ಅರ್ಥ ಆಯ್ತಲ್ಲ. ಇನ್ನೊಂದು, ಯಾವುದೇ ಎಲ್ಲಿಗೂ ಹೋದರೂ ಹೇಗೂ ಬೇಕಾದರೂ ಅವರು ಅಡ್ಜಸ್ಟ್ ಆಗ್ತಾರೆ. ಅರ್ಥ ಆಯ್ತಾ? ಒಬ್ಬ ಭಿಕ್ಷುಕ ಇರ್ತಾನೆ, ಆ ಭಿಕ್ಷುಕನ ಹತ್ರ ಹೋಗಿ ಜೊತೆಗೆ ಕೂತುಕೊಂಡು ಊಟ ಮಾಡಲಿಕ್ಕೆ ಅವರು ರೆಡಿ ಇದ್ದಾರೆ. ಅರ್ಥ ಆಯ್ತಲ್ಲ. ಭಿಕ್ಷುಕ ಪ್ರೀತಿಯಿಂದ, ಸ್ವಾಮಿ ಇದನ್ನು ತಗೊಳ್ಳಿ, ನನ್ನ ಕೈಯಿಂದ ಆಗೋದು ಕೊಡ್ತೇನೆ ಅಂತೇಳಿದರೆ ಅವರು ತಿರಸ್ಕಾರ ಮಾಡೋರಲ್ಲ, ಅವರು ಯಾವ ಜಾತಿಯನ್ನು ನೋಡುವವರಲ್ಲ. ಅರ್ಥ ಆಯ್ತಲ್ಲ. ಬಿಸಿ ಬಿಸಿ ಊಟ ಮಾಡೋರಲ್ಲ ಅವರು. ಅರ್ಥ ಆಯ್ತಾ? ಆ ಇದನ್ನೆಲ್ಲ ಸೇರಿಸಿ ಈ ಸ್ಥಿತಿ ಈ ಸ್ಥಿತಿಯನ್ನು ಸೇರಿಸಿ ಅದಕ್ಕೊಂದು ರೂಪ ಕೊಟ್ಟರು ಶಿವ ಅಂತೇಳಿ. ಶಿವ ಅಂದರೆ ಶಿವನ ತತ್ವ, ಶಿವನ ಸ್ಥಿತಿ ಅಂದರೆ ಇದೆ, ಆ ಸ್ಥಿತಿಗೆ ಶಿವ ಅಂತೇಳಿದೆ. ಎಲ್ಲ ಒಂದೇ ಅಂತ ಹೇಳುವ ಸ್ಥಿತಿ ಅದು. ಅರ್ಥ ಆಯ್ತಲ್ಲ.
ಹಾಂ ಗುರುದೇವ್.
Who is the Shiva ಅಂತ ಕೇಳಿದಾಗ ಎಲ್ಲ ಒಂದೇ ಅಂತ ಹೇಳುವ ಸ್ಥಿತಿಯಲ್ಲಿ ನಿಮ್ಮ ಕಣ್ಣಿಗೆ ಯಾರನ್ನು ಕಾಣ್ತದೆ, ನೀವು ಶಿವನನ್ನು ಅವರಲ್ಲೇ ನೋಡ್ತೀರಿ ಅಂತ ಅರ್ಥ. ಅರ್ಥ ಆಯ್ತಲ್ವ? ಅದು ಜ್ಞಾನಿಯ ಒಳಗಿರುವ, ಒಂದು ಗುರುವಿನ ಒಳಗಿರುವ, ಒಂದು ಯೋಗಿಯ ಒಳಗಿರುವ, ಒಂದು ಋಷಿಯ ಒಳಗಿರುವ ಸ್ಥಿತಿ ಅದು. ಈಗ ನಾವೆಲ್ಲ ನೋಡ್ತೇವಲ್ಲ ಶಿವ ಸ್ಮಶಾನವಾಸಿ ಹಾಗೆ ಹೀಗೆ ಅಂತೇಳಿ.
ಹಾಂ ಗುರುದೇವ್.
ಯಾಕೆಂದರೆ ಅವ್ರಿಗೆ ಸ್ಮಶಾನ ಒಂದೇ, ಅವ್ರಿಗೆ ಆಡಂಬರಗಳು ಅರಮನೆಗಳು ಯಾವುದು ಅವರಿಗೆ ಬೇಕಾಗಿಲ್ಲ. ಅರ್ಥ ಆಯ್ತಲ್ವ? ಅವರ ಅರಮನೆಯೊಳಗೆ ಕೂತುಕೊಂಡ್ರು ಕೂಡ ಸ್ಮಶಾನದಲ್ಲಿ ಕೂತ್ಕೊಂಡ ಹಾಗೆ. ಈ ಸೂಕ್ಷ್ಮವನ್ನು ತಿಳಿದುಕೊಳ್ಬೇಕು. ಅರ್ಥ ಆಯ್ತಲ್ಲ? ಅವರು ಸ್ಮಶಾನದಲ್ಲಿ ಕೂತ್ಕೊಂಡ್ರು ಕೂಡ ಅರಮನೆಯಲ್ಲಿ ಕೂತ್ಕೊಂಡಾಗೆ. ಹಾಗೆ ಶಿವ ಊಟ ಮಾಡುವ ಮುಂಚೆ ಅವನ ಗಣಗಳೆಲ್ಲ ಊಟ ಮಾಡಬೇಕು. ಆ ಗಣಗಳೆಲ್ಲ ಊಟ ಮಾಡಿದರೆ ಅವನಿಗೆ ತೃಪ್ತಿ. ಅದರಲ್ಲಿ ಉಳಿದದ್ದು ಅವನು ಸ್ವಲ್ಪ ಊಟ ಮಾಡ್ತಾನೆ. ಅರ್ಥ ಆಯ್ತಾ? ಅದೇ ಹೇಳುದು, ಜಾತಿ ಕುಲ ಗೋತ್ರ ಮತ ಯಾವುದು ಒಳ್ಳೆಯದು ಕೆಟ್ಟದ್ದು ಯಾವುದಿಲ್ಲ ಶಿವನಿಗೆ, ಶಿವತತ್ವಕ್ಕೆ ಅಂತೇಳಿ. ಇದರ ಸ್ಥಿತಿಗಳು ಅಂತ ಹೇಳೋದು. ಇದನ್ನು ಅರ್ಥ ಮಾಡಿಕೊಳ್ಬೇಕು
ಹಾಂ ಗುರುದೇವ್.
ಅಲ್ವಾ?
ಹಾಂ ಗುರುದೇವ್.
ಹಾಂ, ಅದು ಗುರು ಶಿಷ್ಯರು ಅಂತೇಳಿದ್ರೆ ಅರ್ಥ ಆಗ್ತದೆ ಅಂತ ಹೇಳೋದು ನಾನು. ಆ ಶಿವನನ್ನು ನೋಡಬೇಕು ಅಂತೇಳಿದರೆ ಇನ್ನೊಂದು ರೀತಿಯಲ್ಲಿ ಹೇಳಿದ್ದಾರೆ ಅಂತ, ಶಿವಲಿಂಗ ಅದನ್ನು ನೋಡಬೇಕು ಅಂತ ಹೇಳಿದರೆ ನಂದಿಯ ಎರಡು ಕೊಂಬುಗಳಿಂದ ಅದನ್ನು ನೋಡಬೇಕು ಅಂತ ಹೇಳಿದ್ದಾರೆ ಅಲ್ವಾ?
ಹಾಂ ಹಾಂ
ಅದು ಯಾಕೆ ಅದು ಯಾಕೆ ಅಂತ ಹೇಳಿದರೆ, ಈಗ ಹಿಂದೆ ಹೇಳಿದ್ದಕ್ಕೆ ಆ ಇದು ಕ್ರಿಯೆ ಇರುವುದು, ಆ ಸ್ಥಿತಿ ಇರುವುದು.
ಹಾಂ
ಈಗ ಹಿಂದೆ ಹೇಳಿದಲ್ಲ, ತನ್ನ ಒಳಗಿರುವ ಜ್ಯೋತಿಯನ್ನು ನೋಡಿಕೊಳ್ಳೋದು ಅಂತೇಳಿ. ಆ ಎರಡು ಕೊಂಬುಗಳು ಎಂಬುದು ಉಂಟಲ್ವಾ, ಆ ನಂದಿ ಎರಡು ಕೊಂಬುಗಳು ಅಂತೇಳಿದರೆ ನಮ್ಮ ಎಂಥದ್ದು ಶಾಸ್ತ್ರದಳ, ಅದರ ನಡುವಿನಲ್ಲಿ ಶಿವನನ್ನು ನೋಡು ಅಂತೇಳಿ, ಆ ಶಾಸ್ತ್ರದಲ್ಲಿ ನೋಡು ಶಿವನನ್ನು ಅಂತೇಳಿ. ಆ ಶಾಸ್ತ್ರದಳ ನಮಗೆ ಆ ಮೇಲೆ ಹೋಗಿ ಅದು ಕೆಲಸ ಆಗಬೇಕು ಅಂತ ಹೇಳಿದರೆ, ಅಲ್ಲಿಗೆ ಹೋಗಿ ಮುಟ್ಟಬೇಕು ಅಂತ ಹೇಳಿದರೆ ನಂದಿಯಾಗಿ ಆ ಗುರುವಿನ ಎದುರು ಶಿಷ್ಯ ಕೂತ್ಕೊಳ್ಬೇಕು, ಅದು ಅಲುಗಾಡಬಾರ್ದು. ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ನಾಲ್ಕು ಗಂಟೆ ಒಂದೇ ಫೋಕಸ್. ಅರ್ಥ ಆಯ್ತಲ್ವ? ಎಲ್ಲಿಗೆ ಹೋಗ್ಲಿಕ್ಕಿಲ್ಲ. ಗುರು ಏನು ಹೇಳ್ತಾರೆ ಅದು ಮಾತ್ರ. ಆ ನಿದ್ರೆ ಎಂಬುದು ಅದು ಯೋಗ ನಿದ್ರೆ ಅದು. ಅರ್ಥ ಆಯ್ತಲ್ಲ? ಆ ಶಿಷ್ಯನಿಗೆ ಗುರು ಒಂದು ಸೈಡ್ ಹೀಗೆ ಮಲ್ಕೊಂಡವರಿಗೆ ತಿರುಗಿದ್ರೆ ಸಾಕು, ಪಟ್ಟ ಎಚ್ಚರಿಕೆ ಆಗ್ತದೆ ಶಿಷ್ಯನಿಗೆ. ಅರ್ಥ ಆಯ್ತಲ್ವ?
ಹಾಂ
ಅಂಥ ಸ್ಥಿತಿ. ಒಂದು ಬೆರಳು ಅಲುಗಾಡಿದ್ರೆ ಸಾಕು, ಶಿಷ್ಯನಿಗೆ ಗೊತ್ತಾಗ್ತದೆ. ಆ ರೀತಿಯಾಗಿ ಇದ್ದವನಿಗೆ ಈ ಸಹಸ್ರದಳ ಎಂಬುದು, ಸುಷುಮ್ನ ನಾಡಿ ಎಂಬುದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ಬೋದು. ಅರ್ಥ ಆಯ್ತಲ್ಲ? ಬಲವಂತವಾಗಿ ಯಾವ್ಯಾವ ರೀತಿಯಲ್ಲಿ ಇದೆಲ್ಲ ಕೆಲಸ ಮಾಡಲಿಕ್ಕೆ ಹೋದರೆ ಇದು ಎಲ್ಲೆಲ್ಲಿ ದೊಡ್ಡ ದೊಡ್ಡ ಅನಾಹುತವನ್ನು ಕಂಡುಕೊಳ್ಳೋದು ಸತ್ಯ. ಶಿವನನ್ನು ನೋಡಬೇಕು ಅಂತ ಹೇಳಿದರೆ.
ಹಾಂ
ಆದ ಕಾರಣ ಹೇಳಿದ್ದು, ಅಂಥ ಸ್ಥಿತಿಯಲ್ಲಿದ್ದಲ್ಲಿ, ಅಂಥ ಸ್ಥಿತಿಯಲ್ಲಿ ಇರುವವರು ಇರ್ತಾರಲ್ವ ಯೋಗಿಗಳು, ಋಷಿಮುನಿಗಳೆಲ್ಲ, ಅಂಥ ಸ್ಥಿತಿಯಲ್ಲಿದ್ದ ಯೋಗಿ ಋಷಿಮುನಿಗಳಲ್ಲಿ ನೀವು ಶಿವನನ್ನು ನೋಡಿ ಅಲ್ವಾ?
ಹಾಂ ಗುರು. ಹಾಂ
ಹಾಂ, ಕಷ್ಟಪಡೋದು ಯಾಕೆ ನೀವು? ಹಾಂ, ಈಗ ಅರ್ಥ ಆಯ್ತಾ?
ಅರ್ಥ ಆಯ್ತು.
ಈ ನಂದಿ ಮತ್ತು ಶಿವನಲ್ಲಿ, ನಂದಿಯ ಕೊಂಬಿನಲ್ಲಿ ಯಾಕೆ ನೋಡಬೇಕು ಅಂದರೆ ಯೋಗಶಾಸ್ತ್ರ. ಅರ್ಥ ಆಯ್ತಲ್ವಾ? ಈ ರೀತಿಯಾಗಿ ಇರಬೇಕು ಅಂತೇಳಿ. ಆ ನಂದಿ ಅಂದರೆ ಬೆನ್ನು ಮೂಳೆ, ಗೊತ್ತಾಯ್ತಲ್ವ ವಿಷಯಗಳು? ಆ ಬೆನ್ನು ಮೂಳೆಯಲ್ಲಿ ಸರಿಯಾದ ರೀತಿಯಲ್ಲಿ ಒಂದು ಪ್ರಾಣವಾಯು ಸಂಚಾರ ಮಾಡ್ತಾನೆ ಅಂತ ಹೇಳಿದರೆ ಅವನಲ್ಲೇ ಕೂತ್ಕೊಳ್ತಾನೆ, ಎಲ್ಲಿಗೆ ಹೋಗುವುದಿಲ್ಲ, ಎಲ್ಲಿಗೆ ಹೋಗುವ ಅವಶ್ಯಕತೆ ಇಲ್ಲ ಅವನಿಗೆ. ಅವ ಕೂತುಕೊಂಡಲ್ಲಿ ಏನು ಬೇಕು ಅದನ್ನು ಭರಿಸ್ತಾನೆ, ಕೂತುಕೊಂಡಲ್ಲಿ ಏನು ಬೇಕೋ ತಿಳಿಸ್ತಾನೆ, ಕೂತುಕೊಂಡಲ್ಲಿ ಎಲ್ಲ ವಿಚಾರವನ್ನು ಮಾಡ್ತಾನೆ ಅವ. ಇದು ಅಂತ ಸುಲಭದ ಸ್ಥಿತಿ ಅಲ್ಲ ಅದು. ಅರ್ಥ ಆಯ್ತಲ್ವ? ಹಠಕಟ್ಟು ಕೂತುಕೊಂಡ್ರೆ ಅನೇಕ ರೀತಿಯ ಪ್ರಾಬ್ಲಮ್ ಬರ್ತದೆ ಅಂತ ಹೇಳೋದು. ಖುಷಿಯಲ್ಲಿ ಕೂತ್ಕೊಳ್ಬೇಕು, ಸಂತೋಷದಲ್ಲಿ ಕೂತ್ಕೊಳ್ಬೇಕು. ಶಿವ ಅಂದರೆ ಖುಷಿ, ಶಿವ ಅಂದರೆ ಸಂತೋಷ. ಹೀಗೆ ಮಾತಾಡ್ತಾ ಮಾತಾಡ್ತಾ ವಿಷಯ ಬರೋದು. ಶಿವ ಅಂದರೆ ಸಂತೋಷ, ಶಿವ ಅಂದರೆ ಖುಷಿ. ಖುಷಿ ಇದ್ದರೆ ಏನಾದರೂ ಮಾಡಲಿಕ್ಕೆ ಸಾಧ್ಯ, ಒಂದು ಸಂತೋಷ ಇದ್ದರೆ ಏನಾದರೂ ಮಾಡಲಿಕ್ಕೆ ಸಾಧ್ಯ, ಒಂದು ಸಂತೋಷ ಇದ್ದರೆ ಇನ್ನೊಬ್ಬರಿಗೆ ಏನೊಂದು ಒಳ್ಳೆಯದನ್ನು ಹೇಳಲಿಕ್ಕೆ ಸಾಧ್ಯ, ಒಬ್ಬರ ಹತ್ರ ಮಾತಾಡಲಿಕ್ಕೆ ಸಾಧ್ಯ, ಒಬ್ಬರಿಗೆ ಕೊಡಲಿಕ್ಕೆ ಸಾಧ್ಯ ಅಲ್ವಾ?
ಹಾಂ ಗುರುದೇವ.
ಸಂತೋಷ ಇದ್ದರೆ. ಸಂತೋಷ ಇಲ್ಲದ್ರೆ ಎಂತ ಕೊಡೋದು? ಹಾಂ, ಏನನ್ನು ಮಾತಾಡೋದು, ಏನನ್ನು ಹೇಳೋದು? ಹಾಂ, ತನ್ನ ಒಳಗೆ ಸಂತೋಷ ಆಗುವ ಏನಾಗ್ತದೆ? ಒಂದು ಕಡೆ ನಿಲ್ತದೆ, ಎಲ್ಲಿಗೆ ಹೋಗುವುದಿಲ್ಲ. ತನ್ನ ಒಳಗೆ ಸಂತೋಷ ಆಗುವಾಗ ಒಂದು ಕಡೆ ನಿಲ್ತದೆ ಅಲ್ಲಿಗೆ. ಆ ಸಂತೋಷವನ್ನು ಇನ್ನಷ್ಟು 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 ಅನುಭವಿಸುವಾಗ, ಕೂತ್ಕೊಂಡಲ್ಲೇ ಕೂತ್ಕೊಂಡಲ್ಲೇ ಅನುಭವಿಸುವಾಗ ಅದು ಇನ್ನಷ್ಟು ಖುಷಿಯಾಗ್ತದೆ. ಅದು ವರ್ಣಿಸ್ಲಿಕ್ಕೆ ಅಸಾಧ್ಯ. ಅದು ಆ ಸಂತೋಷವನ್ನು ಬಿಟ್ಟುಕೊಳ್ಳಿಕ್ಕೆ ರೆಡಿ ಇರುವುದಿಲ್ಲ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳೆಲ್ಲ. ಕೆಲವರು ಅದೇ ಸ್ಥಿತಿಯಲ್ಲಿ ಕೂತ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ. ಇನ್ನು ಕೆಲವರು ಆ ಸಂತೋಷದಿಂದ ತಿಳಿದ ಅನುಭವವನ್ನು ಹಂಚುತ್ತಾರೆ, ಲೋಕಕ್ಕೆ ಒಳ್ಳೆಯದಾಗಲಿ ಅಂತೇಳಿ. ಆ ಸಂತೋಷ ಆಗಬೇಕು ಅಂತ ಹೇಳೋದು, ಆಗ ನಿಮಗೆ ಶಿವನನ್ನು ನೋಡಲಿಕ್ಕೆ ಆಗ್ತದೆ ಅಂತ ಹೇಳೋದು. ಶಿವನನ್ನು ನೋಡಬೇಕಾದ್ರೆ ಅನೇಕ ರೀತಿ ದಾರಿ ಉಂಟು, ಒಂದೆರಡು ದಾರಿ ಅಲ್ಲ. ನೀವು ಅರ್ಥ ಮಾಡಿಕೊಳ್ಳಿ ಯಾವ್ಯಾವ ದಾರಿಯಲ್ಲಿ ಹೋದರೆ ಶಿವನನ್ನು ನೋಡ್ಬೋದು ಅಂತೇಳಿ. ಒಂದು ಗಂಡು ಹೆಣ್ಣಿನ ಮಿಲನ ಕ್ರಿಯೆ ದೈವಿಕ ಕ್ರಿಯೆ ಆದರೆ, ಒಂದು ಗಂಡು ಹೆಣ್ಣಿನ ಮಿಲನ ಕ್ರಿಯೆ ದೈವಿಕವಾಗಿದ್ದ ಪಕ್ಷದಲ್ಲಿ ಅಲ್ಲಿಯೂ ನೀವು ಶಿವನನ್ನು ನೋಡ್ಬೋದು, ಭಗವಂತನನ್ನು ನೋಡ್ಬೋದು. ಹಾಂ, ಅಷ್ಟು ಸತ್ಯ ಭಗವಂತ ಅಲ್ಲಿಯೂ ಇಟ್ಟಿದ್ದಾನೆ, ಎಲ್ಲ ಕಡೆ ಸತ್ಯ ಇಟ್ಟಿದ್ದಾನೆ. ಆದರೆ ನಾವು ಮಾತ್ರ ಹುಡುಕುವುದಿಲ್ಲ, ನಮಗೆ ಮಾತ್ರ ಗೊತ್ತಾಗುವುದಿಲ್ಲ, ನಮ್ಮ ಕಣ್ಣು ಎದುರಿಗಿರ್ತದೆ. ಆದರೆ ನಮ್ಮ ಕಣ್ಣಿನಿಂದ ದೂರ ಇರುವುದರ ಬಗ್ಗೆ ನಮಗೆ ಆಲೋಚನೆ ವಿಪರೀತವಾಗಿರ್ತದೆ. ಇದೇ ಸತ್ಯ. ಈ ರೀತಿ ಶಿವನ ಬಗ್ಗೆ ಮಾತಾಡಲಿಕ್ಕೆ ಹೋದರೆ ಅದೆಷ್ಟೋ ವಿಷಯ ಬರ್ತದೆ. ಒಂದು ವಿಷಯ ಮಾತಾಡುವಾಗ ಎಷ್ಟೋ ವಿಷಯ ಬರಬೇಕು. ಒಂದು ವಿಷಯ ಮಾತಾಡುವಾಗ ಒಳ್ಳೆಯದು ಬರಬೇಕು, ಕೆಟ್ಟದ್ದು ಬರಬೇಕು. ಒಳ್ಳೆಯದು ಕೆಟ್ಟದ್ದು ಪ್ರತಿಯೊಬ್ಬನ ಒಳಗಿರುವಂಥ ವಿಚಾರ, ಒಳ್ಳೆಯದು ಕೆಟ್ಟದ್ದು. ಆ ಒಳ್ಳೆಯದು ಕೆಟ್ಟದ್ದು ಒಳ್ಳೆಯದು ಕೆಟ್ಟು ಒಳ್ಳೆಯದು ಕೆಟ್ಟದ್ದು ಮಾತಾಡ್ತಾ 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 ಅದು ಒಳ್ಳೆಯದರಲ್ಲಿ ಬಂದು ನಿಲ್ಲಬೇಕು ಕೊನೆಗೆ. ಆ ಒಳ್ಳೆಯದನ್ನು ಎಲ್ಲರೂ ಸ್ವೀಕಾರ ಮಾಡಬೇಕು. ಅರ್ಥ ಆಯ್ತಲ್ವ? ಹಾಗೆ ಒಂದು ವಿಷಯ ಮಾತಾಡುವಾಗ ಇದೇ ರೀತಿಯಲ್ಲಿ ಮಾತಾಡಲಿಕ್ಕೆ ಆಗುವುದಿಲ್ಲ, ಖಂಡಿತ ಸಾಧ್ಯ ಅಲ್ಲ.
ಹೌದು.
ಅರ್ಥ ಆಯ್ತಲ್ವ? ಅದು ನೀರು ಹರಿದು ಹೋಗುವಾಗ ಹರಿದುಕೊಂಡು ಹೋಗುವಂಥ ವಿಚಾರ, ಪ್ರಕೃತಿಗೆ ಸಂಬಂಧಪಟ್ಟು ಬರುವಂಥ ವಿಚಾರ. ಆಗ ಇದನ್ನೇ ಅಂತೇಳಿ ಮಾತಾಡಲಿಕ್ಕೆ ಸಾಧ್ಯ ಅಲ್ಲ. ಒಂದು ವಿಷಯ ಮಾತಾಡುವಾಗ ಎಲ್ಲ ವಿಷಯ ಸೇರಿ ಒಂದು ವಿಷಯ ಬರ್ತದೆ. ಆ ಎಲ್ಲ ವಿಷಯದಲ್ಲಿ ಆ ವಿಷಯಕ್ಕೆ ಉತ್ತರ ಇರ್ತದೆ. ಯಾವ್ಯಾವ ರೀತಿ ಬೇಕೋ ಆಯಾಯ ರೀತಿ. ಇದು ಅವರವರ ಜ್ಞಾನಕ್ಕೆ ಬಿಟ್ಟ ವಿಚಾರ, ಅವರವರ ನಂಬಿಕೆಗೆ ಬಿಟ್ಟ ವಿಚಾರ. ಅರ್ಥ ಆಯ್ತಲ್ವ? ನಿಮ್ಮ ಒಳಗೆ ನೀವು ಯಾವಾಗ ಅಧ್ಯಯನ ಮಾಡ್ತೀರಿ, ಒಂದು ಗುರುವಿನ ಸೇವೆ ಮಾಡ್ತೀರಿ, ಆ ಗುರು ನಿಮಗೆ ಯಾವಾಗ ಸಾಕ್ಷಾತ್ಕಾರ ಆಗ್ತದೆ ಆಗ ಶಿವ ಅಲ್ಲೇ ಇರ್ತಾನೆ. ಅರ್ಥ ಆಯ್ತಲ್ವ? ಯಾವಾಗ ನಿಮ್ಮ ಹೆಂಡತಿಯನ್ನು ನೀವು ವಿಪರೀತವಾಗಿ ಪ್ರೀತಿಸ್ತೀರಿ, ವಿಪರೀತವಾಗಿ ಪ್ರೀತಿಸ್ತೀರಿ, ದೇವತೆಯಾಗಿ ಪ್ರೀತಿಸ್ತೀರಿ ಅಂತ ಹೇಳುವಾಗ ಆ ದೇವರು ಅಲ್ಲೇ ಇರ್ತಾರೆ. ಯಾವಾಗ ಹೆಂಡತಿಯಾದವಳು ಗಂಡನನ್ನು ವಿಪರೀತವಾಗಿ ಪ್ರೀತಿಸಿ ಶರಣಾಗತಿಯಿಂದ ಪ್ರತಿ ಕ್ಷಣ ಕ್ಷಣ ಕೂಡ ಅವಳು ನೋಡಿಕೊಂಡಿರ್ತಾಳೋ ಆಗ ಪರಮಾತ್ಮ ಅಲ್ಲೇ ಇರ್ತಾನೆ. ಎಲ್ಲಿ ನೋಡಬೇಕಾದ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಲ್ವ? ಯಾವಾಗ ತಾಯಿ ತಂದೆಯನ್ನು ಮಕ್ಕಳು ಆ ದೇವರ ರೂಪದಲ್ಲಿ ನೋಡ್ತಾರೋ, ಎಷ್ಟು ಪ್ರೀತಿಸ್ತಾರೋ, ಎಷ್ಟು ಗೌರವ ಕೊಡ್ತಾರೋ, ಅಷ್ಟರ ಮಟ್ಟಿಗೆ ದೇವರ ಆಶೀರ್ವಾದ, ಭಗವಂತನ ಆಶೀರ್ವಾದ ಅಲ್ಲೇ ಸಿಗ್ತದೆ ಅವರು. ಎಲ್ಲಿಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಲ್ಲ? ಸರಿ, ಶುಭಮಸ್ತು. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.